ವಾರ್ತೆಯ ಮುಖ್ಯಾಂಶಗಳು. ಡಾಕ್ಟರ್ ಪ್ರಜ್ವಲ್ ಫರ್ನಾಂಡಿಸ್ ಇವರಿಗೆ ಶಿರಸಿಯ ಡಾನ್ ಬೋಸ್ಕೋ ಚರ್ಚಿನಲ್ಲಿ ಅಭಿನಂದನಾ ಸಮಾರಂಭ. ಕುಳುವೆ ಬರೂರು ಶಾಲೆಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶ. ಬಡ ಕೂಲಿ ಕಾರ್ಮಿಕನ ಮಗಳು ರಾಜ್ಯಕ್ಕೆ ದ್ವಿತೀಯ. SIRSI ತಾಲೂಕಿನ ಮಿಯಾಡ್ಸ್ ಚಂದನ ಆಂಗ್ಲ ಮಾಧ್ಯಮ ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗಮನಾರ್ಹವಾದ ಸಾಧನೆ. ಉತ್ತರ ಕನ್ನಡ ಜಿಲ್ಲೆಯ ಕೆಥೋಲಿಕ್ ಕ್ರಿಶ್ಚಿಯನ್ ಸಮುದಾಯದಿಂದ ಸರ್ವಜನ ಸಮುದಾಯದ ಸೇವೆಗಾಗಿ ಮೊದಲ ನ್ಯೂರೋ ಸರ್ಜನ್ ಆಗಿ ಹೊರಹೊಮ್ಮಿರುವ ಡಾಕ್ಟರ್ ಪ್ರಜ್ವಲ್ ಸಲ್ವಾದೋರ್ ಫರ್ನಾಂಡಿಸ್ ಇವರಿಗೆ ಡಾನ್ ಬೋಸ್ಕೋ ಚರ್ಚಿನಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಫಾದರ್ ಪೀಟರ್ ಪೀಟೋ ಮತ್ತಿತರ ಗಣ್ಯರು ನ್ಯೂರೋ ಸರ್ಜನ್ ಡಾಕ್ಟರ್ ಪ್ರಜ್ವಲ್ ಇವರಿಗೆ ಸನ್ಮಾನಿಸಿ ಗೌರವಿಸಿದರು. ಡಾಕ್ಟರ್ ಪ್ರಜ್ವಲ್ ಮೂಲತಃ ಶಿರ್ಸಿಯವರಾಗಿರುವುದು ಇಲ್ಲಿನ ಜನರಿಗೆ ಹೆಮ್ಮೆಯ ಸಂಗತಿಯಾಗಿದೆ. Doctor Prajwal M C H neuro surgeon Nizam Institute of Medical Science ಹೈದರಾಬಾದ್ನಲ್ಲಿ ಉತ್ತಮ ದರ್ಜೆಯಲ್ಲಿ ಮುಗಿಸಿದ್ದಾರೆ. ಶಿರಸಿಯ ಸೆಂಟ್ ಅಂತೋನಿ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿರುವ ಅವರು ಡಾನ್ ಬೋಸ್ಕೋ ಹೈಸ್ಕೂಲು ಎಂಇಎಸ್ನಲ್ಲಿ ಕಾಲೇಜು ಮುಗಿಸಿ ಚೈತನ್ಯ ಕಾಲೇಜಿನಲ್ಲಿ ರಾಜ್ಯಕ್ಕೆ ಹತ್ತನೇ ರ್ಯಾಂಕ್ ಪಡೆದುಕೊಂಡಿದ್ದಾರಲ್ಲದೆ ನೀಟ್ ಆಲ್ ಇಂಡಿಯಾ ಪರೀಕ್ಷೆಯಲ್ಲಿ ಐವತ್ತು ರ್ಯಾಂಕ್ ಪಡೆದಿದ್ದಾರೆ. ಡಾಕ್ಟರ್ ಪ್ರಜ್ವಲ್ ತಂದೆ ಸಲ್ವಾದೋರ್ ಡಾನ್ ಬಾಸ್ಕೋ ಶಾಲೆಯ ನಿವೃತ್ತ ಶಿಕ್ಷಕರಾದರೆ ತಾಯಿ ಕಾರ್ಮೆಲಿನ್ ಸೆಂಟ್ ಅಂತೋನಿ ಶಾಲೆಯ ನಿವೃತ್ತಿ ದೈಹಿಕ ಶಿಕ್ಷಕಿಯರಾಗಿದ್ದಾರೆ. ಇವರ ಮಗ ಡಾಕ್ಟರ್ ಪ್ರಜ್ವಲ್ ನ್ಯೂರೋ ಸರ್ಜನ್ ಆಗಿ ಹೊರಹೊಮ್ಮಿರುವುದು ನಿಜಕ್ಕೂ great.
J and J Sisters.
Just wait, huh?
Joy in front of my uh, parishioners, which is my spiritual home. So, and uh, it, it fills me with immense joy today. First and foremost, moral values. And it has played an immense, uh, we can say, foundation in my life. The life.
ಸ್ಥಳೀಯ ಜನತಾ ವಿದ್ಯಾಲಯ ಕುಳುವೆ ಬರೂರ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ತೈದರ ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದರಲ್ಲಿ ಶೇಕಡಾ ನೂರು ಫಲಿತಾಂಶವನ್ನು ದಾಖಲಿಸಿ ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ. ಪರೀಕ್ಷೆಗೆ ಕುಳಿತ ಎಲ್ಲ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರುತ್ತಾರೆ. ಎ ಪ್ಲಸ್ ಎಂಟು ವಿದ್ಯಾರ್ಥಿಗಳು, ಎ ನಾಲ್ಕು ವಿದ್ಯಾರ್ಥಿಗಳು, ಬಿ ಪ್ಲಸ್ ಐದು ವಿದ್ಯಾರ್ಥಿಗಳು, ಬಿ ಮೂರು ವಿದ್ಯಾರ್ಥಿಗಳು ಮತ್ತು ಸಿ ಪ್ಲಸ್ ಶ್ರೇಣಿಯಲ್ಲಿ ನಾಲ್ಕು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದು, ಶಾಲೆಯ ಗುಣಾತ್ಮಕ ಫಲಿತಾಂಶ ಶೇಕಡಾ ಎಂಬತ್ತೆಂಟು ಪಾಯಿಂಟ್ ಆರು ಸಾಧಿಸಿದೆ. ವೈಯಕ್ತಿಕವಾಗಿ ಅನುಶ್ರೀ ಮಂಜುನಾಥ್ ಹೆಗಡೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಎಂಟು ಅಂಕವನ್ನು ಗಳಿಸಿ ಪ್ರಥಮ, ಪ್ರತೀಕ್ ಗಣಪತಿ ಹೆಗಡೆ ಐದುನೂರ ತೊಂಬತ್ತೊಂಬತ್ತು ಅಂಕಗಳೊಂದಿಗೆ ದ್ವಿತೀಯ ಹಾಗೂ ಐದುನೂರ ಎಂಬತ್ತೆಂಟು ಅಂಕಗಳೊಂದಿಗೆ ನಿಧಿ ಸುಧಾಕರ್ ನಾಯ್ಕ್ ತೃತೀಯ ಸ್ಥಾನ ಪಡೆದಿರುತ್ತಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಕೆನರಾ ವೆಲ್ಫೇರ್ ಟ್ರಸ್ಟ್ ANKOLA ಇದರ ಅಧ್ಯಕ್ಷರು ಹಾಗೂ ಟ್ರಸ್ಟಿಗಳು, ಶಾಲಾ ಅಭಿವೃದ್ಧಿಯ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಮುಖ್ಯಾಧ್ಯಾಪಕರು ಮತ್ತು ಸಿಬ್ಬಂದಿಗಳು ಅಭಿನಂದಿಸಿದ್ದಾರೆ. SIDAPURA ತಾಲೂಕಿನ ಕಾವಚೂರಿನ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ವಿದ್ಯಾರ್ಥಿ ಭೂಮಿಕಾ ಸುರೇಶ್ ಒಕ್ಕಲಿಗ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರ್ನೂರ ಇಪ್ಪತ್ನಾಲ್ಕು ಅಂಕ ಗಳಿಸಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಗಳಿಸಿ ಬಡತನ ಶಿಕ್ಷಣಕ್ಕೆ ಅಡ್ಡಿ ಬರುವುದಿಲ್ಲ ಎಂದು ತೋರಿಸಿಕೊಟ್ಟಿದ್ದಾಳೆ. SIDAPURA ತಾಲೂಕಿನ ಹಾರೆಕೊಪ್ಪದ ನಿವಾಸಿಯಾಗಿರುವ ಭೂಮಿಕಾ ಬಡತನದಿಂದಾಗಿ ಓದಲಾಗದೆ ಓದು ಮುಂದುವರಿಸಲು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ಸೇರಿದಳು. ಇವಳ ತಂದೆ ಜೀವನಕ್ಕಾಗಿ ಕಲ್ಲು ಕೆತ್ತುವ ಕೆಲಸ ಮಾಡುತ್ತಿದ್ದು, ಮಗಳನ್ನು ಹೇಗಾದರೂ ಮಾಡಿ ಓದಿಸಬೇಕೆನ್ನುವ ಛಲ ಹೊಂದಿದ್ದಾನೆ. ವಿದ್ಯಾರ್ಥಿಯ ಈ ಸಾಧನೆಗೆ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅಭಿನಂದನೆ ಸಲ್ಲಿಸಿ ಅವಳ ಭವಿಷ್ಯ ಉಜ್ವಲಗೊಳ್ಳಬೇಕೆಂದು ಶುಭ ಹಾರೈಸಿದರು. SIRSI ತಾಲೂಕಿನ ಮಿಯಾಡ್ಸ್ ಚಂದನ ಆಂಗ್ಲ ಮಾಧ್ಯಮ ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗಮನಾರ್ಹವಾದ ಸಾಧನೆ ಮಾಡಿದೆ. ಈ ಶಾಲೆಯು ನೂರಕ್ಕೆ ನೂರು ಫಲಿತಾಂಶ ಸಾಧಿಸಿದ್ದಲ್ಲದೆ ರಾಜ್ಯ ಮಟ್ಟದಲ್ಲಿ ಆರನೇ ಸ್ಥಾನ ಗಳಿಸಿದೆ. ವಾಸವಿ ಸುಬ್ರಾಯ್ ಭಟ್ ಆರ್ನೂರ ಇಪ್ಪತ್ಮೂರು ಅಂಕ ಪಡೆದು ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದಿದ್ದಾಳೆ. ವಿದ್ಯಾರ್ಥಿಗಳ ಸಾಧನೆಗೆ ಅಭಿನಂದನೆ ವ್ಯಕ್ತಪಡಿಸಿರುವ ಸಂಸ್ಥೆಯ ಸಂಸ್ಥಾಪಕ ಎಲ್ ಎಂ ಹೆಗಡೆ ಗೋಳಿಕೊಪ್ಪ, ಅಧ್ಯಕ್ಷರಾದ ಎಸ್ಆರ್ ಹೆಗಡೆ, ಉಸ್ತುವಾರಿ ವಿದ್ಯಾ ಸಿ ನಾಯ್ಕ್ ಹಾಗೂ ಆಡಳಿತ ಮಂಡಳಿ.